Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜಿತ್ ಮೇಲೆ ಶ್ರವಣ್ ಅವರು ಕೈ ಮಾಡೋದಕ್ಕೆ ಅಂತ ಕೈ ಎತ್ತಾಗ ಈ ಕಡೆ ಶ್ರವಣ ಅಂತ ಹೇಳಿ ಅಜ್ಜಿಯವರು ಬಂದು ಒಂದು ಶ್ರವಣನಿಗೆ ಹೊಡೆದಿರ್ತಾರೆ. ನಾನು ನಿಮಗೆ ಕೇಳ್ಕೊತಿದ್ದೀನಿ, I am sorry, I am sorry ಮಾವ, ನೀವು ಮನೆ ಬಿಟ್ಟು ಹೋಗಬೇಡಿ ಮಾವ, ಹರ್ಟ್ ಮಾಡ್ಕೋಬೇಡಿ, ಕೇಳಿ ಪ್ಲೀಸ್ ಮಾವ, ನಾನು ಸಾರಿ ಕೇಳ್ತೀನಿ, ಪ್ಲೀಸ್ ನಾನು ಸಾರಿ ಕೇಳ್ತೇನೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬೇಡ್ಕೊತಾ ಇರ್ತಾರೆ. ಆದರೆ ಶ್ರವಣ್ ಅವರು ತಲೆಗೆ ಹಾಕೊಳ್ಳಲ್ಲ. ನಾನು ಹೇಳೋದನ್ನು ಕೇಳಿ ಮಾವ ಪ್ಲೀಸ್, ಮಾವ ಪ್ಲೀಸ್, ಇವತ್ತು ಅವ್ರ ಮೇಲೆ ಕೈ ಮಾಡೋಕ್ಕೆ ಹೋಗಿದ್ರಿ, ಹೊಡೆದ್ರೆ ಹೊಡೆದ್ಬಿಡ್ತಿದ್ರಾ, ಹೊಡೆದಿದ್ರೆ ಇವಾಗ ಬೇಕಂದರೆ ಹೊಡೀರಿ, ಏನಾಗಲ್ಲ, ನೋವಾಗಿರಲಿಲ್ಲ ಹೇಳಿ, ನಿನಗೆ ಯಾರು ಹೊಡೆದ್ರೆ ನನಗೆ ತಡೆಯೋಕ್ಕೆ ಆಗಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ಕಣೋ, 3ನೇ ಕ್ಲಾಸಲ್ಲಿ ನಿನಗೆ ಟೀಚರ್ ಹೊಡೆದ್ರು ಅಂತ ಹೇಳಿ ನಾನು ಹೋಗಿ ಅವ್ರ ಹತ್ರ ಜೊತೆ ಜಗಳ ಆಡಿದ್ದೆ, ಇವಾಗ ನನ್ನ ಕೆಲಸ ಹೇಳೋಕ್ಕೆ ಆಗಿಲ್ಲ ರೆಡಿ, ಆದರೆ ಅವನು ನಿನ್ನ ಮೇಲೆ ಕೈ ಎತ್ತದನ್ನು ನೋಡಿ ನನಗೆ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಕಣ್ಣೀರನ್ನ ಹಾಕ್ತಾ ಇರ್ತಾರೆ. ಪಾಪ ಅವರಿಗೆ ಅದು ಎಷ್ಟು ಬೇಜಾರಾಗಿರಬೇಕು ಏನೋ ಗೊತ್ತಿಲ್ಲ. ಏ ನಮ್ಮ ಅಜ್ಜಿ ಅವ್ರ ಮಗನಿಗೆ ಹೊಡೆದ್ರೆ ನಿನಗೇನು ಅಂತ ಹೇಳಿ ಈ ಕಡೆ ಭೂಮಿಗೆ ಅಶ್ವಿನಿಯವರು ಬೈತಾ ಇರ್ತಾರೆ. ನಿಂದೇನು ಪ್ರಾಬ್ಲಮ್, ನಿಜಕ್ಕೂ ಶ್ರವಣ್ ಅವ್ರ ಮಗಳೇ ಆಗಿದ್ದರೆ, ಸ್ವಂತ ಮಗಳಾಗಿದ್ದರೆ ಆಡೋ ಮಾತಾ ಇದು? ಒಬ್ಬ ಅಪ್ಪನಿಗೆ ಯಾರಾದರೂ ಅವಮಾನ ಮಾಡ್ತಿದ್ದಾರೆ ಅಂತಂದರೆ ಅದು ಹೆತ್ತ ತಾಯಿನೇ ಆಗಿದ್ದರೆ ಸರಿನೇ, ಹೊರಗಿನವರು ಆದರೂ ಸರಿನೇ, ಅವ್ರಿಗೆ ನಾವು ಅವ್ರನ್ನ ನಾವು ತಡಿತೀವಿ, ಅದನ್ನು ಬಿಟ್ಟು ನೀನೇನು ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಅಶ್ವಿನಿ ಅವ್ರಿಗೆ ಡೂಪ್ಲಿಕೇಟ್ ಮನಸ್ವಿನಿಗೆ ಬೈತಾ ಇರ್ತಾರೆ. ಸರಿ ಮಾವ, ಟೇಕ್ ಕೇರ್ ಅಂತ ಹೇಳಿ ಈ ಕಡೆ ಬರ್ತಿದ್ದಾರಂತೆ. ನೀವು ಯಾರು ಬರಬೇಡಿ, ನಾನು ಸಂಜೆ ಬರ್ತೀನಿ ಅಂತ ಹೇಳಿದ್ರೆ ಅಲ್ಲಿವರೆಗೂ ಅವರಿಗೆ ಫೋನ್ ಮಾಡಿ ತೊಂದರೆ ಕೊಡೋದು ಬೇಡ ಅವನ್ ಅಂತಲೂ ಹೇಳಿದ್ರು. ಅವ್ರನ್ನ ಸಿಂಗಲ್ಲಾಗೆ ಬಿಟ್ಬಿಡೋಣ, ಒಂದಷ್ಟೊತ್ತು ಸ್ವಲ್ಪ ಹೊತ್ತು ಒಬ್ಬೊಬ್ಬನೇ ಇರೋದಕ್ಕೆ ಬಿಟ್ಬಿಡೋಣ, ಆಗ ಅವನ ಮನಸ್ಸಿಗೆ ಮನಸ್ಸು ನಿರಳ ಆಗ್ಬೋದು ಅಲ್ವಾ. ಅವರು ಒಬ್ಬೊಬ್ಬರೇ ಇದ್ದಾಗ ಅವರಿಗೆ ಬೇರೆ ಏನೋ ಥಾಟ್ಸ್ಗಳು ಬಂದರೆ ಏನು ಮಾಡೋದು ಅಂತ ಹೇಳಿ ಏನಾದ್ರು ನಿರ್ಧಾರ ತೊಗೊಂಡ್ಬಿಟ್ರೆ ಏನು ಮಾಡೋದು, ಅಯ್ಯೋ ನನಗೆ ಯಾಕೋ ಇದು ಸರಿಯಲ್ಲ ಅನ್ನಿಸ್ತಿದೆ, ನಮ್ಮಲ್ಲಿ ಯಾರಾದರೂ ಒಬ್ಬರು ಈಗಲೇ ಅವನ ಹತ್ರ ಹೋಗೋದು ಬೆಟರ್ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸಂಗೀತ ಅವರು ಆಗ ಅಜಿತ್ ಅವರು ನಾನು ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಅಜಿತ್ ನೀನು ಬೇಡ ಕಣೋ ನಚ್ಚಿ, ನೀನು ಹೋಗೋ ಅಂತ ಹೇಳಿ ನಚಿಕೇತ್ನ ಅಜ್ಜಿಯವರು ಕಳಿಸ್ತಾ ಇರ್ತಾರೆ. ಆದರೆ ಬೇಡ ಬೇಡಪ್ಪ ಬೇಡ, ಈ ಕಾರಣಕ್ಕೆ ತಾನೇ ಇಬ್ಬರು ಕೂಡ ಜಗಳ ಆಡಿದ್ದು, ಕೋಪ ಮಾಡಿಕೊಂಡು ಹೋಗಿದ್ದು, ನಚ್ಚಿ ನೀನು ಹೋಗು ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಸರಿ ಅಜ್ಜಿ ಅಂತ ಹೇಳಿ ನಚ್ಚಿಯವರು ಹೇಳ್ತಾರೆ. ನಚ್ಚಿಗೆ ನೋಡು, ಈಗ ನೀನು ಒಬ್ಬನೇ ಹೋಗ್ತಾ ಇದ್ದೀಯಾ, ವಾಪಸ್ ಬರಬೇಕಾದ್ರೆ ನೀನು ದೊಡ್ಡ ಸಾಹೇಬ್ರನ್ನ ಒಟ್ಟಿಗೆ ಬರಬೇಕು ಅಂತ ಹೇಳಿ ಅವ್ರನ್ನ ಈ ಮನೆಗೆ ಕರ್ಕೊಬರ್ಬೇಕು ಅಂತ ಹೇಳ್ಬಿಟ್ಟು ಭೂಮಿ ಅವರು ನಚಿಕೇತ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಸರಿ ಅದಕ್ಕೆ ಅಂತಲೂ ಹೇಳಿ ಈ ಕಡೆ ನಚಿಕೇತ್ ಅವರು ಅವ್ರ ಮಾವನ ಮನೆಗೆ ಅಂತ ಹೇಳಿ ಹೋಗ್ತಾರೆ. ಆಗ ಈ ಅಜಿತ್ ಬೇಲ್ನೆಲ್ಲ ಅರ್ಧಾಕ್ದ. ಆದರೆ ಇಲ್ಲಿ ನೋಡಿದ್ರೆ ಶ್ರವಣ್ ಫಾರ್ಮ್ ಹೌಸ್ಗೆ ಹೋಗಿ ಸೇರಿಕೊಂಡ. ಈಗ ಏನು ಮಾಡೋದು ಅಂತಲೇ ಏನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಅಶ್ವಿನಿ ಅವರು ದೇವ್ಯಾನಿ ಅವರು ಇಬ್ಬರು ಕೂಡ ಯೋಚನೆ ಮಾಡ್ತಿರ್ತಾರೆ. ಹೇಗೆ ನಾವು ಅಂಜನನ ಆಚೆ ತರೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಅಂಜನನ ಹೇಗೆ ಬಿಡಿಸೋದು ಅಂತಲೂ ಕೂಡ ಯೋಚನೆ ಮಾಡಿಕೊಂಡು ಈ ಕಡೆ ತಲೆ ಕೆಡಿಸ್ಕೊತಾ ಇರ್ತಾರೆ ಇಬ್ರು. ಆಗ ಒಂದು ಮಾಸ್ಟರ್ ಪ್ಲ್ಯಾನ್ನ ಈ ಕಡೆ ದೇವ್ಯಾನಿ ಅವರು ಮಾಡ್ತಾರೆ. ಆ ಮಾಸ್ಟರ್ ಪ್ಲ್ಯಾನ್ಗೆ ಈ ಭೂಮಿ ಸಿಗಾಕೋತಾಳ ಅನ್ನೋದೇ ಈಗ ಕತೆ ಫ್ರೆಂಡ್ಸ್. ಆದರೆ ಈ ಭೂಮಿ ಹೇಗೆ ಅವರ ಮಾಸ್ಟರ್ ಪ್ಲ್ಯಾನ್ಗೆ ಮರಳಾಗ್ತಾಳೆ ಅನ್ನೋದನ್ನು ನೋಡಬೇಕು. ಆದರೆ ಈಗ ಏನಪ್ಪ ಮಾಸ್ಟರ್ ಪ್ಲ್ಯಾನ್ ಅಂತ ಅಂದರೆ, ಈ ಕಡೆ ಅಶ್ವಿನಿ ಅವರು ಭೂಮಿಗೆ ಕಾಲ್ ಮಾಡಿ, ನಾನು ಅವಳನ್ನು ಹೊರಗೆ ಬರೋಕೆ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿ ಔಟ್ ಗೆಟ್ ಔಟ್ ಏನೋ ಫೋನ್ ಮಾಡ್ತಿದ್ದಾಳೆ ಅಶ್ವಿನಿ ಅಂತ ಹೇಳಿ ಈ ಕಡೆ ಫೋನ್ನ ಪಿಕ್ ಮಾಡ್ತಾರೆ. ಏನು ಹಲೋ ಹಲೋ ಭೂಮಿ ಪ್ಲೀಸ್ ಬೇಗ ದೇವ್ಯಾನಿ ಚಿಕ್ಕಮ್ಮ ರೂಮ್ಗೆ ಓಡ್ಬಾ, ಏನಾಯಿತು ಭೂಮಿ, ಬೇಗ ಬಾ ಇಲ್ಲಿ ಓಡ್ಬಾ ಅಂತ ಹೇಳಿ, ಪ್ಲೀಸ್ ಅಯ್ಯೋ ಚಿಕ್ಕಮ್ಮ ಪ್ಲೀಸ್ ನನ್ನ ಮಾತನ್ನ ಕೇಳಿ ಚಿಕ್ಕಮ್ಮ ಅಂತ ಹೇಳಿ ಈ ಕಡೆ ಅಶ್ವಿನಿಯವರು ಕೂಡ ತುಂಬ ಓವರ್ ಆ್ಯಕ್ಟಿಂಗ್ನ ಮಾಡ್ತಾಯಿರ್ತಾರೆ. ಅದು ನಮ್ಮ ಅಂಜುಗೆ ಬೇಲ್ ಕೊಡೋದಕ್ಕೆ ಯಾರೂ ಕೂಡ ಮುಂದೆ ಬರಲೇ ಇಲ್ಲಲ್ಲ ಅಂತ ಹೇಳಿ ಅದಕ್ಕೆ ಅವರು ಆತ್ಮಹತ್ಯೆನೇ ಮಾಡ್ಕೊಳ್ಳೋದಕ್ಕೆ ಹೋಗ್ತಿದ್ದಾರೆ. ಅದಕ್ಕೆ ಪ್ರಯೋಜನ ಅಂತ ಹೇಳಿ ಸೂಸೈಡ್ ಮಾಡ್ಕೋತಿದ್ದಾರೆ, ಹೊರಟಿದ್ದಾರೆ. ಬೇಗ ಬಾ ಭೂಮಿ ಅಂತ ಹೇಳಿ, ಪ್ಲೀಸ್ ನಾನು ಹಿಂಗೆ ಬಂದರೆ ಅಪ್ಪ ಬೇಡ ಚಿಕ್ಕಮ್ಮ, ನನ್ನ ಮಾತು ಕೇಳಿ ಪ್ಲೀಸ್ ಪ್ಲೀಸ್ ನನ್ನ ಮಾತು ಕೇಳಿ ಪ್ಲೀಸ್ ಅಂತ ಹೇಳಿ, ನನ್ನ ಮಾತನ್ನ ಕೇಳಿ ಅಂತ ಹೇಳಿ ಅಶ್ವಿನಿ ಅವರು ನಾಟಕನ ಆಡ್ತಾ ಇರ್ತಾರೆ. ಮಾತು ಕೇಳಿ ಪ್ಲೀಸ್ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಸೈಲೆಂಟಾಗಿ ಅಲ್ಲೇ ನಿಂತಿರ್ತಾರೆ. ಅಮ್ಮ ಏನು ಮಾಡ್ತಿದ್ದಾರೆ ಅಮ್ಮ, ನೀವು ಸಾಯಬೇಕು ಅಂತ ಅಂದ್ಕೊಂಡಿದ್ದೀರಾ, ಇರಿ ಯಾವ ಸುಖಕ್ಕೋಸ್ಕರ ಬದುಕಿರಲಿ ಭೂಮಿ, ನಾನು ನನ್ನ ಮಗಳು ಅಂಜನ ಇಲ್ಲದೆ ಇರೋದಕ್ಕೆ ನಾನು ಹೇಗೆ ಭೂಮಿಲಿರಲಿ, ಆಗ ನಾನು ಹೆಚ್ಚು ಕಮ್ಮಿ ನಿನ್ನ ವಯಸ್ಸಿನವಳೇ ಆಗಿದ್ದೆ ಭೂಮಿ, ಆಗಲೂ ಹೀಗೆ ಸಾಯಬೇಕು ಅಂತ ಹೊರಟಿದ್ದೆ, ಆದರೆ ಆಗ ಹೊರಟಿದ್ದೆ, ಆದರೆ ಆಗ ತಡೆದಿದ್ದು ನನಗೆ ನನ್ನ ಮಗಳು ನೆನಪಾಗಿ ನಾನು ನನ್ನ ಮಗಳು ನನ್ನ ತಡೆದ್ಲು. ಆಗ ಈಗ ಅವಳು ಇಲ್ಲದಿರೋ ಕಾರಣ ನಾನು ಹೇಗೆ ಈ ಬದುಕನ್ನ ಬದುಕಲಿ, ನಾನು ಹೇಗೆ ಬದುಕಿರಲಿ ಭೂಮಿ ಅಂತ ಹೇಳಿ ಈ ಕಡೆ ಆತ್ಮಹತ್ಯೆನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆ ಕಾರಣಕ್ಕೆ ಅವಳಿಗೆ ಎಂಥ ದೊಡ್ಡ ಶಿಕ್ಷೆ ಕೊಟ್ರು ಆಗುತ್ತೆ ಅಂತ ನನಗೆ ಗೊತ್ತಿದೆ. ಆದರೆ ಅವಳು ಪವಿತ್ರ ಹೋಯಿತು, ಅವಳು ಇದು ನಾನು ಯಾಕೆ ನನಗೆ ಯಾಕೆ ಈ ರೀತಿಯೇ ಆಗುತ್ತೆ, ನನ್ನ ಮಗಳು ನನ್ನ ಜೈಲಲ್ಲಿ ನೋಡಿಕೊಂಡು ನಾನು ಹೇಗೆ ಬದುಕಿರಲಿ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಆಗ ಭೂಮಿ ಆಗಲ್ಲ ನಾನು ಸಾಯಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಯವರು ಅದನ್ನು ನೋಡಿ, ನಿಮಗೇನು ಈಗ ಅಂಜನಾ ಅವ್ರನ್ನ ಆಚೆ ಕರ್ಕೊಬರ್ಬೇಕಲ್ವಾ, ಶಿಕ್ಷೆ ಆಗಬಾರ್ದು ತಾನೇ, ಅವಳಿಗೆ ಶಿಕ್ಷೆ ಆಗೋದಿಲ್ಲ, ಎಷ್ಟು ಅಂದ್ಕೊಳ್ತಾ ಇದ್ದೀರಾ, ಅವಳಿಗೆ ಏನೂ ಶಿಕ್ಷೆನೇ ಆಗಲ್ಲ, ಅಂದರೆ ಈ ಕೇಸ್ ಇಂದ ಅವಳನ್ನು ಯಾರು ಬಿಡಿಸ್ತಾರೆ ಅಂತ ಹೇಳಿ ದೇವ್ಯಾನಿಯವ್ರು ಕೇಳ್ತಾ ಇರ್ತಾರೆ. ಆಗ ದುಡ್ಕಿ ನೀವು ಈ ನಿರ್ಧಾರ ತಗೋಬೇಡಿ, ಹೋಗು ನನ್ನ ಜೊತೆ ಬನ್ನಿ, ನಾವು ಹೋಗಿ ಬಿಡಿಸ್ಕೊಂಡು ಬರೋಣ, ನನ್ನ ಮಾತನ್ನ ನಂಬಿ ಅಮ್ಮ, ಪ್ಲೀಸ್ ಅಮ್ಮ, ನೀವು ಈ ರೀತಿ ಎಲ್ಲ ಮಾಡ್ಕೋಬೇಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಈ ದೇಹ ತನ್ನಲ್ಲಿ ತನ್ನ ಕಾಪಾಡ್ಕೊಳ್ಳೋದಕ್ಕೆ ಏನು ಬೇಕಾದರೂ ಮಾಡ್ತಾಳೆ, ಇವಳನ್ನ ಇಷ್ಟು ಈಸಿಯಾಗಿ ತಗೋಬಾರ್ದು ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ದೇವಿಯಾನೇ ಅವ್ರನ್ನ ನೆನೆಸ್ಕೊಂಡು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ನಾನೇ ಸಂಜೆ ಬರ್ತೀನಿ ಅಂತ ಹೇಳಿದ್ದಲ್ವಾ, ಈಗ ನೋಡು ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ, ಹೋದರೆ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗದೇ ಇರೋ ಕಾರಣ ನನಗೆ ಬೈತಾರೆ ಅವರು, ಆ ಮನೆಯವರೆಲ್ಲ ಬೈತಾರೆ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಶ್ರವಣ್ಗೆ ಹೇಳ್ತಾ ಇರ್ತಾರೆ. ನೀವು ಬರ್ತೀನಿ ಅಂತ ಹೇಳಿದ್ದೀರಲ್ಲ, ಬನ್ನಿ ಮಾವ ಮನೆಗೆ ಹೋಗೋಣ ಅಂತ ಹೇಳಿ ಈ ಕಡೆ ನಚ್ಚಿಯವರು ಕರಿತಾ ಇರ್ತಾರೆ. ಆದರೆ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗದೆ ಒಬ್ಬನೇ ಬಂದಿದ್ದೀನಿ, ಮನಸ್ಸು ಬರಲಿಲ್ವಾ, ಮನಸ್ವಿನೂ ಕೂಡ ಕರ್ಕೊಬರ್ಬೇಕಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ನಾನು ಕರೀಲಿಲ್ಲ ಅವಳನ್ನ, ಅವಳು ಅಲ್ಲೇ ಇರಲಿ ಅಂತ ಹೇಳಿ ಅಲ್ಲೇ ಉಳಿಸ್ಕೊಂಡ್ರು ಅವರು. ಮನೆಗೆ ಕಳಿಸ್ತಿದ್ರೆ ನೀವು ಬರ್ತಾ ಇರಲಿಲ್ಲ, ಅದಕ್ಕೆ ನಾನು ಒಬ್ಬನೇ ಬಂದೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಮಾವ ಅಜ್ಜಿ ಪರವಾಗಿ, ಬ್ರೋ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆನ ಕೇಳ್ತಾ ಇದ್ದೀನಿ, ತಪ್ಪಾಯಿತು ಮಾವ, ಸಾರಿ ಮಾವ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಸಾರಿ ಕೇಳ್ತಾ ಇದ್ರೆ ಸಾರಿ ಸಾರಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಜ್ಜಿ ಇಬ್ಬರು ಒಳ್ಳೆಯವರೇ, ಆದರೆ ಹಳದಿ ಆ ಸಿಚುವೇಶನ್ ಇದೆಯಲ್ಲ ಅದು ವಿಲನ್ ಇಲ್ಲಿ ಆ ವಿಲನ್ ಸಿಚುವೇಶನ್ನ ಮರೆತು ನೀವು ಮೊದಲು ಹೇಗಿದ್ರೂ ಆಗಿರಿ ಮಾವ, ಪ್ಲೀಸ್ ಮಾವ, ಆಗಿದ್ದು ಆಗೋಯ್ತು, ಇದನ್ನೆಲ್ಲ ಮರೆತು ಮನೆಗೆ ವಾಪಸ್ ಬನ್ನಿ ಮಾವ. ಅಜಿತ್ ಕೆಟ್ಟವರಲ್ಲ ಅನ್ನೋದು ನನಗೂ ಗೊತ್ತು ಕೂಡ, ಆದರೆ ಹೊರಟಾಗಿರೋದಂತೂ ನಿಜ. ಆದರೆ ನನಗೆ ಬುದ್ಧಿ ಬಂದಾಗಿಂದ ಅಮ್ಮ ನನ್ನ ಮೇಲೆ ಕೈ ಮಾಡಿ ನೆನಪೇ ಇಲ್ಲ ನನಗೆ. ಆದರೆ ಇವತ್ತು ಇಡೀ ಫ್ಯಾಮಿಲಿ ಮುಂದೆನೇ ನನ್ನ ಮೇಲೆ ಕೈನ ಮಾಡಿಬಿಟ್ರು ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾರೆ ನಚ್ಚಿ ಹತ್ರ. ಆದರೆ ಆ ಸಿಟ್ಟನ್ನು ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ನನಗೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಈ ಜಾಗದಲ್ಲಿ ನಿಂತು ನೋಡು, ಆಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಂದು ಸಮಸ್ಯೆ ಮುಗೀತು ಅಂತ ಹೇಳ್ತಿದ್ರೆ ಇನ್ನೊಂದು ಸಮಸ್ಯೆ ಶುರುವಾಗಿದೆ. ಸತ್ಯಣ್ಣ ಒಂದು ಮಾಡ್ತಿದ್ರೆ ನಮ್ಮ ಮನೇಲಿ ಏನೇ ಒಂದು ಸ್ಪೆಷಲ್ ಇವೆಂಟ್ ಆಗಲಿ, ಹಬ್ಬ ಹರಿದಿನ ಆಗಲಿ, ಈ ಥರದ್ದು ಏನಾದರೂ ಒಂದು ಇದ್ದೇ ಇರತ್ತೆ. ನೀನೇನಿಲ್ಲಿ ಒಬ್ಬಳೇ ಬಂದ್ಯಾ ಅಂತ ಹೇಳಿ ನಾನು ತಕ್ಷಣ ಬಿಡುಗಡೆ ಮಾಡಿಬಿಡಿ ಅಂಜನನ ಅಂತ ಹೇಳಿ ಈ ಕಡೆ ಭೂಮಿಯವರು ಸ್ಟೇಷನ್ಗೆ ಬಂದು ಈ ಕಡೆ ಅಜಿತ್ ಹತ್ರ ಕೇಳ್ತಾ ಇರ್ತಾರೆ. ತಲೆ ಕೆಟ್ಟಿದ್ಯಾ ನಿನಗೆ, ಇಲ್ಲಿ ಈ ಡಿಸಿಷನ್ ತಗೊಳ್ಳೋದಕ್ಕೆ ಬರಬೇಡ, ನೆಕ್ಸ್ಟ್ ನಿನ್ನ ಜೀವಕ್ಕೆ ಏನಾದರೂ ಪ್ರಾಬ್ಲಮ್ ಬರೋದಂತೂ ಸತ್ಯ, ದಯವಿಟ್ಟು ಇವಳನ್ನು ಮನೆಗೆ ಬಿಟ್ಟುಬಿಡಿ ಬನ್ನಿ ಅಂತ ಹೇಳಿ ಈ ಕಡೆ ಅಜಿತ್ನ ಕೇಳ್ಕೊತಾ ಇರ್ತಾಳೆ. ನೋಡಿ ಸಾಹೇಬ್ರೆ, ನಾನು ಮನೆಗೆ ಒಳ್ಳೇದಾಗಲಿ ಅಂತಲೇ ಕೇಳ್ತಾ ಇರೋದು, ತಲೆ ಕೆಟ್ಟಿದ್ಯಾ ನಿನಗೆ, ಹೋಗೋದಕ್ಕೆ ಇನ್ನೊಬ್ಬರಿಗೆ ಸುಫಾರಿ ಕೊಟ್ಟಿದ್ದಾಳೆ ಅವಳು ನಿನ್ನ ಸಾಯಿಸೋದಕ್ಕೆ, ಈ ರೀಸನ್ ಮೇಲೆ ಅವಳನ್ನು ಒಳಗಡೆ ಹಾಕಿರೋದು, ಈಗ ನಾನೇ ಅವಳಿಗೆ ಸ್ಟೇಷನಲ್ಲಿ ಹಾಕಿದ್ದೀನಿ, ಹಾಗೆ ನ್ಯಾಯ ಕೊಡಿಸ್ತೀನಿ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕರ್ಕೊಂಡು ಮನೆಗೆ ವಾಪಸ್ ಹೋಗೋದು ನೋಡಿ, ಅವಳನ್ನ ನಾನು ಮನೆಗೆ ಕರ್ಕೊಂಡು ವಾಪಸ್ ಹೋಗೋದು ಇಲ್ಲ, ನಾನು ಹೋಗಲ್ಲ ಅಂತ ಹೇಳಿ ಹಠ ಮಾಡ್ತಾ ಇರ್ತಾರೆ. ನನಗೂ ಸ್ವಲ್ಪ ಕೆಲಸ ಇದೆ, ತೊಂದರೆ ಕೊಟ್ಟಿರೋದು ನನಗೆ, ನಾನೇನಾದರೂ ಒಬ್ಬ ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಾ? ನನಗೆ ತೊಂದರೆ ತಾನೇ ಆಗಿರೋದು, ನಾನೇನು ಕಂಪ್ಲೇಂಟ್ ಕೊಟ್ಟಿಲ್ವಲ್ಲ, ನೀವು ಯಾಕೆ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿದ್ದೀರಾ? ಅವಳನ್ನ ಬಿಟ್ಬಿಡಿ ಅಷ್ಟೇ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನೋಡು, ನೀನು ಹೇಳ್ದಾಗೆಲ್ಲ ನಡ್ಕೊಳ್ಳೋದಕ್ಕೆ ಆಗಲ್ಲ, ನಾನೊಬ್ಬ ಪೊಲೀಸ್ ಆಫೀಸರ್, ಈ ಘಟನೆ ನಡೆದಿರೋದು ನನ್ನ ಮನೇಲಿ, ಅರ್ಥ ಆಯಿತಾ? ನನ್ನ ಕಣ್ಮುಂದೆ ನಡೆದಿದೆ ಇದು. ರಾಣ ಕಾರಣದ ಬೆಲೆನೇ ಗೊತ್ತಿಲ್ಲ, ಪ್ರಾಣದ ಬೆಲೆನೇ ಅವಳಿಗೆ ಗೊತ್ತಿಲ್ಲ ಅಂತ ಹೇಳಿ ಕಾನೂನು ಮೂಲಕನೇ ಅವಳಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಏನು ಮಾತಾಡ್ತಿದ್ದೀರಾ ನೀವು? ನೋಡಿ, ಈ ಒಂದು ವೇಳೆ ನೀವು ಅಂಜನನ ಬಿಡಲಿಲ್ಲ ಅಂತಂದರೆ ನಿಮ್ಮ ಹೈಯರ್ ಆಫೀಸರ್ ಹತ್ರ ನಾನು ಹೋಗಬೇಕಾಗತ್ತೆ ಸಾಹೇಬ್ರೆ, ನಾನು ಎಲ್ಲೂ ಬರೋದಿಲ್ಲ, ಮೊದಲು ಅಂಜನನ ಬಿಡಿ, ಆಮೇಲೆ ಮಿಕ್ಕಿದ ಮಾತು, thank you ಅಂತ ಹೇಳಿ ಈ ಕಡೆ thank you ಗುರು, ಹೊರಡೋಣವಾ ಅಂತ ಹೇಳಿ ಈ ಕಡೆ ಭೂಮಿಯವರು ಹಾಗೋ ಹೀಗೋ ಮಾಡಿ ಅಂಜನನ ಆಚೆ ಬಿಡಿಸ್ತಾರೆ. ಆಗ ಅಂಜನ ಬಂದು thank you ಅಂತ ಹೇಳ್ತಾರೆ. ನೀವು ಒಂದು ನಿಮಿಷ ಅಲ್ಲ ರೀ, ಒಂದು ನಿಮಿಷ ಮಾತು ಅಂಜನ ಬಿಟ್ಬಿಡಿ. ಭೂಮಿ ಅಂಜನ ಬಿಡಿಸ್ಕೊಂಡು ಈ ಮೂರು ಜನನೂ ಕೂಡ ಮನೆಗೆ ಹೋಗ್ತಾರೆ ವಾಪಸ್ಸು. ಆಗ ಇಲ್ಲಿ ಅಜ್ಜಿಯವರು ನಿಂತ್ಕೊಂಡು, ನಿನಗೆ ಎಂಥ ಕೆಲಸ ಮಾಡಿದ್ಯಾ ನೀನು ಭೂಮಿ ಅಂತ ಅರ್ವಿದ್ಯಾ ನಿನಗೆ ಭೂಮಿ, ಈ ಕಾರಣಕ್ಕೆ ಮನೆಯಲ್ಲಿ ಏನೇನಾಯಿತು ಅಂತ ಹೇಳಿ ನೆನಪಿದೆ ತಾನೇ, ನಿನ್ಗೆ ಯಾಕೆ ಈ ರೀತಿ ಮಾಡಬೇಕಂತ ಅನ್ನಿಸ್ತು? ಮೊಮ್ಮಕ್ಕಳು ಅಂದರೆ ಅಮ್ಮ ಪ್ರಾಣನೇ ಇಟ್ಕೊಂಡಿದ್ರು ಅಂಥದ್ರಲ್ಲಿ ಅವರೇ ಅಂಜನಾ ಅರೆಸ್ಟ್ ಮಾಡು ಅಂತ ಹೇಳಿ ಅಜ್ಜಿಗೆ ಹೇಳಿದ್ದಾರೆ ಅಂದರೆ ಯಾಕೆ ಗೊತ್ತಾ ಭೂಮಿ? ದೇವರ ಮನೆತನಕ್ಕೆ ಒಂದು ಘನತೆ ಇದೆ, ಒಂದು ಗೌರವ ಇದೆ, ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಬಂಧಕ್ಕಿಂತ ಮನುಷ್ಯತ್ವಕ್ಕೆ ದೊಡ್ಡದು ಅನ್ನೋ ಒಂದು ಕಾರಣಕ್ಕೆ ಯಾಕೆ ಹೀಗೆ ಮಾಡಿದೆ ನೀನು ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಬೈತಾ ಇರ್ತಾರೆ. ಹೀಗೆ ಮಾಡಿದ್ಯಾ ನೀನು ಭೂಮಿ, ಇಷ್ಟೆಲ್ಲ ಆಗಿದ್ದು ಯಾಕೆ ಅಂತ ಗೊತ್ತಾ ನಿನಗೆ? ನಿನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಲಿ ಅನ್ನೋ ಕಾರಣಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ, ಇಷ್ಟು ಇಷ್ಟು ನೀನೇ ನಮ್ಮ ಭಾವನೆಗೆ ತಣ್ಣೀರು ಕೆಲಸ ಮಾಡಿದ್ಯಲ್ಲ ಭೂಮಿ, ನೀನು ಮಾಡಿದ್ದು ಸರಿನಾ ಅಂತ ಹೇಳಿ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಕ್ಷಮಿಸಿ ಅಂತ ಹೇಳಿ ಭೂಮಿಯವರು ಕೈನ ಮುಗಿತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಾಳೆ ಏನಾಗುತ್ತೆ ಅಂತ ಹೇಳಿ ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you for watching.